ಏ ಏನಾಯ್ತು ಪ್ರಜ್ವಲ್?
ಓ
ಏ ಅಟ್ಯಾಕ್ ಮಾಡ್ತಿದ್ದೆ.
ಹೌದಾ ಬಿಲ್ಲ. Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಲೊಕೇಶನ್ ನೋಡಿದ್ರೇನೋ ಗೊತ್ತಾಗಿರ್ಬೋದು, ನಮ್ಮ ಚಾನಲಲ್ಲಿ ತುಂಬಾ ರೀಚ್ ಸಿಗ್ತಂಥ ಲೊಕೇಶನಿಗೆ ಬಂದಿದ್ದೀನಿ. ಯಾವುದಾದ್ರೂ ಕೀರ್ತನ ಲೊಕೇಶನ್ಗೆ ಬಂದಿದ್ದೀನಿ ಗೈಸ್. ಅದು ಯಾಕಂದರೆ ಬ್ರೋದು ಕೇಳಿದೆ, ಬ್ರೋ ಕೀರ್ತನ ಲೊಕೇಶನ್ ಒಂದು ಸಲ ನೋಡ್ಬೇಕು ಬ್ರೋ, ಹೆಂಗಿದೆ ಹೇಗೆ ಇರುತ್ತೆ ಅಂತ ಅಂತ ಹೇಳಿದೆ. ಬೇಡ ಬ್ರೋ ರಿಸ್ಕ್ ಇದೆ ಅಂತವ್ರು ಅಂತ ಹೇಳಿದ್ರು. ಸೊ ಬ್ರೋ ನೀವು ನಮ್ಮ ಜೊತೆಗೆ ಬನ್ನಿ, ಇಬ್ಬರು ಮಾಡೋಣ ಅಂತಲೇ ಹೇಳಿದೆ. ಸೊ ಅದಕ್ಕೆ ಬ್ರೋನು ಕರ್ಕೊಂಬಂದಿದ್ದೀನಿ. ಬ್ರೋ ಬನ್ನಿ. So
Hello guys, welcome to Keerthana location.
Camera flash ಇದೆ.
Yuva Punch ಅಲ್ಲ, welcome to you Yuva punch ಅಂತಿದ್ದೆ, ಇವಾಗ ಕೀರ್ತನ ಲೊಕೇಶನ್ ಅಂತ ಮಾಡೋಣ.
ಹ್ಞೂ
ಇವಾಗ ಹೆಂಗೆ ಮಾಡ್ತಿರೋ ಇವನು ಬೇಡ, ಆಲ್ರೆಡಿ ಜಾಸ್ತಿ ಜನ ಮಾಡಿದ್ದಾರೆ ಯಾಕೆ ಅಂತ ನನಗೆ ಕೀರ್ತನ ಒಂದು ಎಮೋಷನ್ ಮಾಡೋಣ, ನನಗೆ ರೀಚ್ ಕೊಟ್ಟಿದ್ದೆ ನನ್ನ ಚಾನಲ್ಗೆ, ಒಂದು ಸಾಲ ಆದರೂ ಒಂದು ಮೆಮ್ರಿ ಥರ ಲಾಸ್ಟಾಗಿ ಇಟ್ಕೊತೀನಿ ಅಂತ ಬಂದು ಅಂದಿದ್ದಾನೆ.
ಹ್ಞೂ
ನನಗೆ ಹಟ್ ಟಚ್ ಆಯಿತು ನನಗೆ. ಸರಿ ಬಿಡು, ಇವನದು ಒಂದು ಎಮೋಷನ್ ಇದೆ ಅಲ್ವಾ ಅಂತ. ಇವನಿಗೂ ಲೊಕೇಶನ್ ಫಸ್ಟು ಕೊಟ್ಟಿರೋ ರೀಚ್ ಇದೆ ಅಲ್ವಾ, ಅದೇ ನನಗೂ ರೀಚ್ ಕೊಟ್ಟಿರೋದು ಇದೆ ಹಾಂಟೆಡ್ ಚಾನಲಲ್ಲಿ, ಇವನಿಗೂ ರೀಚ್ ಕೊಟ್ಟಿರೋದು ಇದೆ.
ಹೌದೌದು, ಕೀರ್ತನ ಲೊಕೇಶನ್.
ಸೊ ಅದಕ್ಕೋಸ್ಕರ ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ನೋಡೋಣ, ಜಿನ್ ಇದೆ, ಇದು ಲೆಫ್ಟು ನೆನಪಿದೆಯೋ ಇಲ್ವೋ ನಿನಗೆ?
ಹ್ಞೂ ಓಕೆ. ಇಲ್ಲ ನೆನಪಿದೆ, ಅಲ್ಲಿ ಹೋದಾಗ ಅಲ್ಲಿ ಹೋಗ್ಬೇಡಿ ಅಂತ ಹೇಳಿದ್ರಲ್ಲ ನೀವು, ಅದೇ ರೂಮು.
ಅವು ಗೊತ್ತು ನೆನಪಿದೆಯಲ್ವಾ?
ಹಾಂ ಹಾಂ ಮಾಡಿದೆ ಮಾಡಿದೆ.
ಹಾಂ, ನೀನು ಮಾಡಿದ್ಯಲ್ವಾ? ಹಾಂ. ಸೊ ಈ ಸೈಡ್ ಲೆಫ್ಟಿಗೆ ಲೊಕೇಶನ್ ಇರೋದು.
ಹ್ಞೂ ಹ್ಞೂ ಓಕೆ.
ಹೋಗಬೇಡ ನೀನು, ಓಕೆನಾ? ಕೊಟ್ಬಿಡಿ, ಹೋಗೋಣ.
ಕಾಣಿಸ್ತಿಲ್ಲ ಏನು ಬ್ರೋ? ನಾವು ಹಾಂ
ಇದು ನಮ್ಮ ಕೀರ್ತನ ಅವ್ರದ್ದು ಮುಖಚಿತ್ರ.
ಫಸ್ಟ್ ಬಂದಾಗ ತೋರಿಸಿದ್ರು.
ಹ್ಞೂ
ಡೇಂಜರ್ ಈ ಸಲ ಏನೋ ಮಾಡ್ಕೊಟ್ಟಿದ್ದಾರೆ.
ಅವತ್ತು ನೀನು ನೀನು ಸಿಂಗಿಲಾಗಿ ಮಾಡಿರೋದು ಅದು ಹೈಲೈಟ್ ಮಾತ್ರ ನಿಜ.
ಹ್ಞೂ ಹ್ಞೂ ಹೌದು ಅಲ್ಲ, ಫಸ್ಟ್ ಟೈಮ್ ರಿಸ್ಕ್ ತೊಗೊಂಡು ಮಾಡಿದ್ದು ಬ್ರೋ ಅದು.
ಬಟ್ ಅಲ್ವಾ? ನಮ್ಮ ಫುಟ್ ಸ್ಟೆಪ್ಸ್ ಏನದು ಪಕ್ಕನ ಪಕ್ಕನ ಇವಾಗ ಫುಟ್ ಸ್ಟೆಪ್ಸ್ ಬೇರೆ.
ಇಲ್ಲ ಹಾಂ, ಬಟ್ ಏನೋ ಸೌಂಡ್ ಬಂತು, ಬಟ್ ನಂದ ಏನಂತ ಬಂದು ಕನ್ಫ್ಯೂಷನಲ್ಲಿದೆ.
ಹಾಂ, ಅದೇ ರೀಸೌಂಡ್ ಕೆಲ್ಸ.
ಕೇಳಿಸ್ತು ಬ್ರೋ, ಇದೇ ರೂಮಲ್ಲ ಬರ್ದಿದ್ದು.
ಏಯ್ ಗುರ್ತುಪಾಟೆ ಒಬ್ಬಡೆ ನೆನಪು ಇದೀನಾ?
ಹಾಂ ಬ್ರೋ
ಬಂದು ಬಂದು ಫಿಫ್ಟೀನ್ ಡೇಸ್ ಆಯಿತು. ಏನು ಮಾಡ್ತಿದ್ದಾನೆ
ಅಷ್ಟೊತ್ತಿಗೆ. ಬಟ್ ಈ ರೂಮಲ್ಲಿ ಹಾಂ ಅದೇ ರೂಮಲ್ಲಿ, ಸೇಮ್ ರೂಮೇನಾ?
ಆ ರೂಮಲ್ಲೇ? ಹೌದು, ಬಾತ್ರೂಮ್ ಅಲ್ಲೇ ಇದ್ದಾನೆ ಅವನು. ಅದೇನೋ ಒಂಥರ ಎಲ್ಲ ಲೊಕೇಶನ್ ಇವಾಗ ಓಡಾಡ್ತಿ ಓಡಾಡ್ತಿದ್ದಾನೆ ಅವನು.
ಹಾಂ
ಇವಾಗ ಇದಕ್ಕೆ ಮುಂಚೆ ಕೀರ್ತನೆ ಇರುವಾಗ ಹೋ ಇಲ್ಲಿ ಹೋಗೋಕೆ ಬರ್ತಿ ಬರ್ತಿರ್ಲಿಲ್ಲ ಅವನು, ಅಲ್ಲೇ ಇದ್ದು.
ಹ್ಞೂ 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 ಹ್ಞೂ
ಇವಾಗ ಎಲ್ಲ ಯಾರೂ ಇಲ್ಲ ಅಂತ ನನ್ನ ಮೇಲೆ ಕೋಪನೂ ಇದೆ.
ಹ್ಞೂ
ನೋ ಪ್ರಾಬ್ಲಮ್, ಒಳಗಡೆ ಬ್ಯಾಗ್ ಒಳಗಡೆ ರುದ್ರಾಕ್ಷ ಮಾಲ ಇದೆ, ರುದ್ರಾಕ್ಷ ಮಾಲೆ ಇದೆ ಅದಕ್ಕೂ.
ಬಟ್ ಸೇಫ್ಟಿ ಅಲ್ವಾ ಬ್ರೋ? ಅದೇ ಲಾಸ್ಟ್ ಟೈಮ್ ನಾನು ತೊಗೊಂಡೋಗಿ ಬಂದಿದ್ದೆ.
ಹೌದು ಹೌದು.
ಓ
Keerthana ಲೊಕೇಶನ್ ಇದು.
ಇದೆ ಇಲ್ಲಿ ಇರೋದಲ್ಲ.
ಹಾಂ, ಇಲ್ಲಿ ನೋಡಿದ್ಯಲ್ವ, ಇಲ್ಲಿ ಕುತ್ಕೊಂಡು ಏನದು
ಹಾಂ ಮಾರ್ನಿಂಗ್ ಬಂದಾಗ ತೋರಿಸಿದ್ರಿ ನೀವು ಇದೆ ಅಂತ.
ಸರ್ಕಂತ ಹೋಯಿತು ಮೇಲೆ, ಇಲ್ಲಿ ಇಲ್ಲಿ ಸರ್ಕಂತ ಹೋಯಿತು.
ಎಲ್ಲಿ ಬ್ರೋ? ಅಲ್ಲ
ಏನೋ ಪಕ್ಷಿನ ಏನೋ ಗೊತ್ತಿಲ್ಲ
ಪಕ್ಷಿ ಇರಬೇಕು. ಬಟ್ ಆ ರೂಮಲ್ಲಿ ಮಾತ್ರ ಚೆನ್ನಾಗಿ ಸೌಂಡ್ ಬಂತಲ್ಲ, ಭಯಂಕರವಾಗಿತ್ತು ಅದು.
ಅಲ್ವಾ ಗಾಯ್ಸ್. ಅವನು ಪ್ರಜ್ವಲ್ ಮಾತ್ರ ಫಸ್ಟ್ ಟೈಮು ನೋಡ್ತಿರೋದು, ಕೇಳಿರೋದು. ಅದು ಇದಕ್ಕೆ ಮುಂಚೆ ಕೇಳಿದೆಯಲ್ವಾ ಫಸ್ಟ್ ಅವನು?
ಹೌದು
ಹೌದು, ನೋಡಿದೆಯಲ್ವಾ ಒಂದು ಅಟ್ಯಾಕು ಸೌಂಡ್ಸು.
ಯಾವುದು? ಹಾಂ ಹಾಂ ಹೌದು.
ನಿನ್ನ ವೀಡಿಯೋ ನೋಡಿದ ಮೇಲೆ ನನಗೆ ಧೈರ್ಯ,
ಅದಾದ್ಮೇಲೆ ತಾನೇ ನೀವು ಬಂದಿದ್ದು ಜಿನ್ನದು ಇದೆ ಅಂತ ಮಾಡಿದ್ರು.
ಭಯ. ಹೌದು.
ಬಟ್ ಆ ರೂಮಲ್ಲಿ ಏನು ಮಾಡೋದ?
ಹ್ಞೂ ನದಿಯಾನೂ ಇಲ್ಲ, ನದಿಯಾನೂ ಹೋಗ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ ಜಿನ್ನಷ್ಟೇ.
ನೀನು ಇರುವಾಗ ಇದ್ದೆ ಅಲ್ವಾ ನದಿಯ?
ಹಾಂ ನಜೆ ಆಯಿತು ಅದು ತಗೋ. ಹಲೋ ಓಯ್ ಬ್ರೋ, ಇದು ಏನಪ್ಪ ಇದಲ್ವಾ ಬರ್ಡ್? ಓಕೆ ಓಕೆ, ಏನೋ ಟ್ರಾನ್ಸ್ಫಾರ್ಮ್ ಆಗೋಯ್ತು.
ಹ್ಞೂ
ಸೊ ಏನೂ ಇಲ್ಲ ಅಲ್ಲಿ. ಓಕೆ.
ಹ್ಞೂ ಏನು
ಹಾಂ ಏನು ಇಷ್ಟೊಂದು? ಓ ವಾಶ್ರೂಮ್ ಅದು. ಓಕೆ.
ನನ್ನ ಮನೆ ಆಗ್ಬಿಟ್ಟಿದೆ ಪ್ರಜ್ವಲ್, ನನ್ನ ರೆಗ್ಯುಲರ್ ಸೆಕೆಂಡ್ ಮನೆ ಆಗಿದೆ ಅಲ್ವಾ?
ಹಾಂ ಹೌದು,
ಯಾವಾಗಲೂ ರೆಗ್ಯುಲರ್ ಆಗಿ ನಾನು ಬರೋದು.
ಸೌಂಡ್ ಕೇಳಿಸ್ತಿದೆ.
ಯಾರೋ ಟಕ್ ಟಕ್ ಅಂತ ಹೋಗಿರೋದು.
ಹಾಂ ಅಲ್ಲ, ಏನು ಚೆನ್ನಾಗಿದ್ದಾರಾ?
ಹಾಂ,
ಹಲೋ, ಯಾರೋ ಇದ್ದೀರಾ? ಜನ ಯಾರಾದರೂ? ಹಲೋ, ಜನ ಇದ್ದರೆ ಹೇಳ್ ಹೇಳ್ಬಿಡಿ ಇವಾಗಲೇ.
ಓಂ ನಮಃ ಶಿವಾಯ.
ಬ್ರೋ, ಇಲ್ಲಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೆಯುತ್ತಾ?
ಪ್ರಜ್ವಲ್, ನೀನು ಇವಾಗ ಹತ್ರ
ಹ್ಞೂ ಹೇಳಿ.
ಅದು ಉರ್ದುದು ಮಂತ್ರ ಹೇಳಿ.
ಜಿನ್ನದಾ?
ಹಾಂ,
ಹೌದಾ ಬಿಲ್ಲಾಹಿ ಶೈತಾನಿ ರಜೀಮ್ ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್. ಹೌದು ಬಿಲ್ಲಾಹಿ ಶೈತಾನಿ ರಜೀಮ್ ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್.
ಅಯ್ಯೋ ಕೇಳ್ತಾ?
ನೋಡಿದ್ರಾ? ಹ್ಞೂ ಬ್ರೋ, ಇದು ಮಂತ್ರದ ಏನೋ ಇದೆ ಬ್ರೋ, ಏನಂತ ಗೊತ್ತಿಲ್ಲ.
ಹೌದು.
ಸೊ ಗಾಯ್ಸ್, ಯಾರ್ಯಾರು ಮುಸ್ಲಿಮ್ ಇದ್ದಾರೆ ಅವ್ರು, ನಾನು ಆ್ಯಕ್ಚುಲಿ ಅದು ಅವ್ರು ಹೇಳಿದ್ಮೇಲೆ ನನಗಿದು ಒಂಥರ ಏನೋ ಪವರ್ ಇದ್ದಾಗ ಏನು ಮಾಡಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ಅದು ಹೇಳಿದ ತಕ್ಷಣ ಕಿರ್ಚ್ಕೊಳ್ಳುತ್ತೆ ಅದು. ಒಬ್ರು ಯಾರೋ ನನಗೆ ಗೊತ್ತಿರೋರು, ಪರಿಚಯ ಇರೋರು ಮುಸ್ಲಿಮ್ ಅವ್ರು ಹೇಳಿ ಹೇಳಿದ್ದಾರೆ ಇದು ಮಂತ್ರ.
ಭಯಂಕರ ಆಗಿದೆಯಾ ನೀನು? ಇನ್ನು ಯಾವಾಗ ಇದು ಯಾವಾಗ ಹೆಂಗೆ ಎಷ್ಟು ಪ್ಲ್ಯಾನ್ ಮಾಡಿದ್ದೀವಿ ಗೊತ್ತಾ?
ಏನು ಹಿಂಗೆ? ಹ್ಞೂ
ಬಿ ಯಾವ ಯಾವ ಚಾನಲ್ಸು ಕರ್ ಯಾವ ಯಾವ ಚಾನಲ್ಸ್ನ ಕರ್ಕೊಂಡು ಬಂದು ಏನೇನೋ ಮಾಡಿದ್ದೀನಿ ಇದನ್ನು ದೂರ ಮಾಡೋಗೆ.
ಹ್ಞೂ ಹ್ಞೂ
ಬಟ್ ಅದು ಮತ್ತೆ ಮತ್ತೆ ಬರ್ತಾನೆ ಇದೆ.
ಆರು ಮಲ.
ಟೂ ಟೈಮ್ಸು ಅದನ್ನು ಬೇರ್ ಮಾಡಿದ್ರು ಈ ಲೊಕೇಶನಿಂದ, ಮತ್ತೆ ಬಂದಿದೆ ಇಲ್ಲಿಗೆ.
ಹ್ಞೂ
ಈ ಲೊಕೇಶನ್ ಮೇಲೆ ಏನಿದೆ ಸೇಡ್ ತೀರ್ಸ್ಕೋಬೇಕಂತ ಯಾರ ಮೇಲೆ
ಇಲ್ಲ, ಸೌಂಡು ಸೇಮ್ ಅವತ್ತು ಹಂಗೆ ನಾನು ಹೋದಾಗಲೂ ಹಂಗೆ ಬ್ರೋ ಬಂದಿದ್ದು.
ಅಲ್ವಾ? ಏನು ಮಾಡೋಣ?
ಏನು ಮಾಡೋಣ?
ಅದೇ ನನಗೆ ಅನಿಸ್ತಿದೆ, ಇದು ಏನಾದರೂ ಮಾಡೋಣ ಅಂದರೆ ನಾವು ಮಾಡೋದು ಎಲ್ಲ ಮಾಡಿಬಿಟ್ಟಿದ್ದೀನಿ ಇದಕ್ಕೆ.
ಹ್ಞೂ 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 ನಾನೇ ಮಾಡಿಲ್ಲ ಸೌಂಡ್. ಹ್ಞೂ
ಹ್ಞೂ ಏನು ಮಾಡೋಣ? ಸ್ಪ್ಲಿಟ್ ಆಗೋಣ ಅಂದರೆ ನಾನು ಈ ಕಡೆ ನಾನು ಹೋಗಿದೆ, ಈ ಕಡೆ ನೋಡ್ಕೊಂಡು ಬರ್ತೀನಿ.
ಏನು ಮಾಡಿಸ್? ಹ್ಞೂ ಹ್ಞೂ
ಕೆಲವುದು ನಿನ್ನ ಚಾನಲ್ಗೆ ಗೊತ್ತಾಗಬೇಕಲ್ವ, ಕೆಲವು ಸ್ಟೋರಿ ಇದೆ ನಾನು ಹೇಳ್ಕೊಂಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೀನು ಏನು ಮಾಡ್ಕೋಬೇಕು ಅದು ಮಾತ್ರ ಅಲ್ಲಿಗೆ ಹೋಗಿ ಮಾತ್ರ ಹೋಗಬಾರ್ದು ಅಂದ್ಕೊತಿದ್ದೀನಿ. ಹೋಗಬೇಡ, ಓಕೆನಾ?
ಇಲ್ಲ ಅಲ್ಲ,
ಅಲ್ಲಿಗೆ ಹೋಗಬೇಡ, ಬಾತ್ರೂಮ್ವರೆಗೂ ಇಲ್ಲ ಸುತ್ತಮುತ್ತ ತೋರಿಸಿ, ಓಕೆನಾ? ನಾನು ಇಲ್ಲಿ ಹೋಗ್ತೀನಿ.
ಯಾರೂ ಇಲ್ಲ. ಯಾರೋ ಇದ್ದೀರ ಅಲ್ಲಿ?
ಗೈಸ್, ನಿಮಗೆ ಏನಂದರೆ ಪ್ರಜ್ವಲ್ ಅವರು ವ್ಯೂವರ್ಸ್ಗೆ ಹೇಳ್ತಿದ್ದೀನಿ, ಇಲ್ಲಿ Keerthana ಅವ್ರನ್ನ ಸಾಯಿಸಿ ಅದು ಮಾನಭಂಗ ಮಾಡಿ ಇಲ್ಲೇ ಅವ್ರನ್ನ ಡಿಗ್ ಮಾಡಿ ಈ ಥರ ವಾಲ್ ಹಾಕಿದ್ದಾರೆ. ವಾಲ್ ಹಾಕಿದ ಮೇಲೆ ಪೊಲೀಸ್ ಅವ್ರು ಬಂದು ಇದೆಲ್ಲ ಇದು ಮಾಡಿ ಸೊ ತೆಗೆದು ಈ ಹೋಲ್ನ ತೆಗೆದು ಆ ಬಾಡಿನ ತಗೊಂಡು ಬಂದು ಇಟ್ಟಿದ್ದಾರೆ, ತಗೊಂಡು ಬಂದಿದ್ದಾರೆ. ಸೊ ಆ ಮಾಡಿರೋರೆಲ್ಲರನ್ನೂ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ಸೊ ಇವಾಗ ಜೈಲಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಜೈಲಲ್ಲಿ ಇದ್ದಾರಾ ಸತ್ತೋಗಿದ್ದಾರಾ ಅಂತ ಗೊತ್ತಿಲ್ಲ. ಬಟ್ Keerthana ಮಾತ್ರ ಪರಲೋಕಕ್ಕೆ ಹೋಗಿದ್ದಾರೆ.
ನಮಗೆ ಫಸ್ಟು ವೀಡಿಯೋಗೆ ಬಂದಾಗ ಇಲ್ಲೇ ಫುಲ್ಲು ಸೌಂಡ್ ಬಂದಿದ್ದು ಈ ರೂಮಲ್ಲಿ. ಮತ್ತು ಇಲ್ಲಿ ಹೋಗೋಕೆ ಬಿಡಲಿಲ್ಲ. ಸೊ ಬ್ರೋ ಬಂದ್ಬಿಟ್ಟು ಹೋಗಬೇಡಿ ಅಂತಲೇ ಹೇಳಿದ್ದು. ಸೊ ಇಲ್ಲಿ ಏನಿದೆ, ನಾಲ್ಕು ಕೈ ಇದೆ. ಸೊ ಬಿಡಿ, ನೋಡ್ಕೊಳ್ಳೋಣ. ಏನೋ ಸೌಂಡ್ ಬರ್ತಿಲ್ಲ ಗೈಸ್. ಫಾರೆಸ್ಟ್. ಸೊ ಒಳಗೆ ಹೋಗ್ಬೇಡಿ ಅಂದಿದೆ, ಹೋಗೋದ? ಸೊ ಗೈಸ್, ನನಗೆ ಅದು ಮಂತ್ರ ಹೇಳಿದಾರಲ್ಲ, ಅದು ಹೇಳೋಣ ಅಂತ ಇದ್ದೀನಿ. ಸೊ ಹೇಳ್ಬಿಟ್ಟು ಏನಾರು ಆಗುತ್ತಾ? ಯಾಕಂದರೆ ಸೇಫ್, ಅದು ಸೇಫ್ಟಿ ಇರೋದು ಅದು ಮಂತ್ರ. ಹೇಳ್ಬಿಟ್ಟು ಒಳಗೆ ಹೋಗೋಕ್ಕಾಗುತ್ತಾ ಅಂತ ನೋಡೋದು. ಏನಿದೆ ಅಂತ ನೋಡಬೇಕು, ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಬ್ಯಾಟ್ ಬ್ಯಾಟ್ ಹೌದಾ ಬಿಲ್ಲಾಹಿ ಶೈತಾನಿ ರಜೀಮ್, ಬಿಸ್ಬಿಲ್ಲಾಹಿ ರಹಮಾನಿ ರಹೀಮ್. ಹೌದಾ ಬಿಲ್ಲಾಹಿ ಶೈತಾನಿ.
ಏ ಏನಾಯ್ತು ಪ್ರಜ್ವಲ್? ಏನಾಯ್ತು
ಬ್ರೋ? ಜಿನ್ನು ಬ್ರೋ, ಜಿನ್ನು ಬ್ರೋ ಇಲ್ಲಿ ಈ ರೂಮಲ್ಲಿ
ಏನಾಯ್ತು? ಸೌಂಡ್ ಏನು? ಓ ರೇಂಜಲ್ಲಿ ಬಂತು ಪಕ್ಕನಾ?
ಜಿನ್ನು ಬ್ರೋ, ಜಿನ್ನದ ಬ್ರೋ ಅಲ್ಲಿ ಪಕ್ಕ ಜಿನ್ನದ. ಏನಂದರೆ ನಾನು ಏನಂದ್ರೆ ಅದು ಮಂತ್ರ ಹೇಳ್ತೀನಲ್ಲ ಬ್ರೋ, ಅದು ಮಂತ್ರ ಹೇಳಿದಾಗ ಹೆಂಗೆ ರೈಸ್ ಆಗ್ತಿದೆ ಸೇಮ್ ಅದು ಮಂತ್ರ ಹೇಳಿದೆ ಫುಲ್ ಇದಾಗ್ತಿದೆ ಬ್ರೋ ಅಲ್ಲಿ, ಜಿನ್ನೆ ಬರ್ತಿದೆ ಬ್ರೋ ಇಲ್ಲಿ.
ಹಾಂ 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 ಇವಾಗ ಬ್ಯಾಟ್ ತರ ಹೋಗು. ಅದು
ಬ್ರೋ ಇದ್ರ ಒಳಗಿಂದಾನೆ ಬಂದಿದ್ದು ಅನ್ಸುತ್ತೆ.
ಹೌದು.
ಓ ಅಯ್ಯೋ
ಏ ಅಟ್ಯಾಕ್ ಮಾಡ್ತಿದ್ದೆ,
ಬ್ರೋ, ಏನು ಬ್ರೋ ಮಾಡೋದು ಇವಾಗ?
ಅಟ್ಯಾಕ್ ಮಾಡ್ತಿದ್ದೆ ನೋಡ್ತೀಯಾ ಗಾಯ್ಸ್? ಆ ಬ್ಯಾಟ್ ನೋಡಿದೀಯಾ? ಟಕ್ಕಂತ ನಮ್ಮ ಮೇಲೆ ಬೀಳೋಕೆ ಬರ್ತಿದೆ.
ಅದೇ ಅದೇ
ಹೆಂಗೆ ಏನಾಯ್ತು ಅದು? ನನ್ನ ಸೌಂಡ್ ಬಂತು ನನಗೆ.
ಬ್ರೋ, ನಾನು ನೀವು ಹೋಗ್ಬೇಡಿ ಅಂತ ಹೇಳಿದ್ರಲ್ಲ ಒಳಗೆ, ನಾನೇನು ಮಾಡಿದೆ, ಅದು ಮಂತ್ರ ಹೆಂಗಿರು ಗೊತ್ತಲ್ಲ, ಇವಾಗೇನು ಸೌಂಡ್ ಬರ್ತಿಲ್ವಲ್ಲ ಬ್ರೋ, ಅದು ಮಂತ್ರ ಹೇಳಿದ್ರೆ ಇವಾಗ ಮತ್ತೆ
ಹಾಂ ಹಾಂ ಮಂತ್ರ ಯಾಕೆ ಹೋಗಿದೆಯಾ ಒಳಗಡೆಗೆ?
ಬ್ರೋ ಅದು ಮಂತ್ರ ಹೇಳಿದ್ರೆ ಸೇಫ್ಟಿ ಅಂದ್ರಲ್ಲ ಸರಿ, ಅದಕ್ಕೆ ನಾನು
ಯಪ್ಪ ಹೋಗಬೇಡ ಅಂತ ಹೇಳಿದ್ದೀನಲ್ವ ಪ್ರಜ್ವಲ್, ನಾನು ಇಲ್ಲಿ ಹೋಗಿ ಇದು ತೋರಿಸಿ ಅಂತ ಹೇಳಿಲ್ವ ನಾನು? ನೋಡಿದ್ಯಾ, ಒಂದು ಗುರ್ಕೆ ಥರ ಸೌಂಡ್ ಬರ್ತಿದೆ.
ಅದು ಮಂತ್ರ ಹೇಳಿದಾಗ ರೈಸ್ ಆಗ್ತಿದೆ, ಫೈರ್ ಇದು ಬಂತು ಬ್ರೋ.
ಹ್ಞೂ ಫೈರ್ ಬಂತಾ?
ಹಾಂ, ಜಿನ್ನೆ ಬಂತು ಬ್ರೋ ಇಲ್ಲಿ, ತೋರ್ಸ್ಕೋತಿಲ್ಲಿ. ಆ ಮಂತ್ರ ಹೇಳಿದ್ರೆ ಏನೋ ಏನೋ ಇದಿದೆ ಬ್ರೋ, ಆ ಮಂತ್ರಗೂ ಹೇಳಿದ್ರೆ ಅದಾಗೋದೇ ಇಲ್ಲ, ಅದಕ್ಕೂ ಜಿನ್ನಿಗೂ ಆಗಲ್ಲ ಬ್ರೋ.
ಅದೇ ನಾನು ಹೇಳ್ತಿರೋದು, ಅದೇ ಮಂತ್ರಕ್ಕೆ ಜಾಸ್ತಿ ಪವರ್. ಅದೇ ಏನು ಮಾಡ್ತೀಯ ಇವಾಗ? ಗಾಯ್ಸ್, ನಾನು ತೋರಿಸ್ಬೇಕಂತ ಏನೋ ಮಾಡಬೇಕಂತ ಬಂದಿದ್ದೀನಿ, ನೀವು
ಹಾಂ ಬನ್ನಿ ಈ ಕಡೆ, ಸೌಂಡ್ ಯಾಕೋ ಎಲ್ಲ ಕಡೆ ಬಂದು ಮಾತಾಡೋದು ಬನ್ನಿ, ಸ್ವಲ್ಪ ಡೇಂಜರ್ ಅನ್ನಿಸ್ತೈತೆ ಯಾಕೋ.
ಡೈರೆಕ್ಟ್ ಹೋಗ್ಬಿಡ್ತೀನಿ. ಹಾಂ
ಅಟ್ಯಾಕ್ ಗಿಟ್ಯಾಕ್ ಮಾಡಿದ್ರೆ ಆಮೇಲೆ ನಮಗೆ ತೊಂದರೆ ಆಗುತ್ತೆ.
ಹೋಗೋಣಕ್ಕ, ಈ ಲೊಕೇಶನೇ ಬೈ.
ಹಾಂ
ಇದೇನು ಹಿಂಗಾಗಿದೆ? ಬಟ್ಟೆ ಅಲ್ವಾ ಇದು?
ಹ್ಞೂ ಗೊತ್ತಿಲ್ಲ, ಅದೇ ಯಾವಾಗ ಸುಟ್ಕೊಂಡಿದ್ದೆ ಗೊತ್ತಿಲ್ಲ, ಇದು ಹೇಳ್ಕೊಂಡಿದ್ದೆ ಹೋಗಿದ್ದು.
ಸುತ್ಕೊಂಡಿದೆ ಇದು, ಹಿಂಗಾಗಿದೆ ನೋಡು.
ಸೊ ಗೈಸ್ ನೋಡಿರ್ತೀರಾ ಸೀರಿಯಸ್ ಆಗಿ ಅಲ್ಲಿ ಅಲ್ಲಿ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಿರಲಿಲ್ಲ. ಗಾಬರಿ ಬ್ರೋ, ಗಾಬರಿ ಅಲ್ಲಿ ಏನು ಮಾಡ್ತೀರಾ ಬ್ರೋ?
ಇಲ್ಲಿಗೆ ಹೋಗಿ ಅಂತ ಹೇಳಿರೋದು ಅದಕ್ಕೆ.
ಬಟ್ ನಾನು ಮಂತ್ರ ಹೇಳ್ತಿದ್ದೆ ಅಂದ್ಕೊಳ್ಳಿ, ಸಡನ್ನಾಗಿ ಬಂದರೆ ಹೆಂಗಿರುತ್ತೆ ಹೇಳಿ?
ಹ್ಞೂ ಹೌದು, ಭಯ ಇರುತ್ತೆ ಅದು, ನನಗೂ ಭಯ, ನಾನೇ ಭಯ ಬೀಳ್ತೀನಿ, ನಾನೇ ಭಯ ಬೀಳ್ತೀನಿ.
ಫುಲ್ ಗಾ ಫುಲ್ ಗಾ ಸಡನ್ನಾಗಿ ಬಂತು ಬ್ರೋ. ಅಟ್ಲೀಸ್ಟು ಏನು ಹಿಂಗೆ ವಾಯ್ಸ್ ಹೆಂಗಿತ್ತು ಗೊತ್ತಾ ಬ್ರೋ ಹತ್ರ ಕೇಳಿದ್ದಕ್ಕೆ, ಇದೇನು ಬ್ರೋ ಇದು ಮುಂಚೆನೇ ಇತ್ತ ಇದು?
ಹಾಂ ಹಾಂ ಹೌದು. ಹಾಂ, ಅದು ನ ಮಲ್ಲೇಶ್ ತೋರಿಸಿದ್ದಾನಲ್ವಾ ಲಾಸ್ಟ್ ವೀಡಿಯೋದಲ್ಲಿ, ಬ್ಲಡ್ಡು ಬ್ಲಡ್ಡು ಹ್ಯಾಂಡ್.
ಹೌದು ಅದಾ?
ಹೌದು ಹೌದು,
ಓಕೆ
ಬ್ಲಡ್ ಹ್ಯಾಂಡ್ ಅದು.
ಬ್ರೋ, ಏನು ಮಾಡೋದು, ಹೋಗೋದ?
ಅದೇ
ಸೊ ಗಾಯ್ಸ್ ನೋಡಿರ್ತೀರ ಸೀರಿಯಸ್ ಆಗಿ ನನಗೆ ಮೈಯೆಲ್ಲ ಹಂಗೆ ಜುಮ್ ಅನ್ನಿಸ್ತಿದೆ ಗೈಸ್. ಅಷ್ಟು ಅದು ನೋಡ್ಬಿಟ್ಟು ನನಗೆ ಇಲ್ಲಿರೋಕ್ಕೆ ಈಗ ಬಂದು ಲೊಕೇಶನ್ ನೋಡ್ಬೇಕಂದ್ರೆ ನೋಡೋದಾಯ್ತು. ಸೊ ಆ ಜಿನ್ನಂದು ಸ್ವಲ್ಪ
ಏನೋ ಅಂತು ಅದು, ಏನೋ ಅಂತು.
ಸೌಂಡು ಬಂತಂಗೆ ಡೋರ್ ಹಾಕೊಳ್ಳೋ ಥರ, ಬಟ್ ಅಲ್ಲಿ ಡೋರ್ ಇಲ್ಲ.
ಡೋರು ಡೋರ್ ಮ್ಯಾಟ್ರ್, ಆ ಡೋರ್ ಈ ಈ ಕಡೆ ಬಂದ ಥರ ಆಯ್ತು. ಏನೋ ಅಂತು ಅದು ಸೌಂಡು.
ಅದು ಅರ್ಥನೇ ಆಗಲ್ವಲ್ಲ ಬ್ರೋ.
ನೀನು ಮಾತಾಡ್ಕೊಂಡು ಹೋಗ್ತಿದ್ಯಾ, ಟಕ್ ಅಂತ ಏನೋ ಅನ್ನೋ ಥರ ಸೌಂಡ್ ಬಂತು.
ಸೊ ನೋಡೋದ.
ಓ
ಹಾಂ ಸೊ ಅಷ್ಟು.
ನನಗೆ ಒಂದು ಕಲಿಯುಗ ಹೆಂಗಿರುತ್ತೆ, ಕಲಿಯುಗ ಎಂಡ್ ಹೆಂಗಿರುತ್ತೆ ಅದು ತೋರಿಸಿದೆ ನನಗೆ. ನನ್ನ ಹಿಂಗೆ ಎಳ್ಕೊಂಡು ಹೋಗಿ ಒಳಗಡೆಗೆ ಗೊತ್ತಾ, ನಾನು ಟ್ರಾನ್ಸ್ ಹೋಗಿಬಿಟ್ಟಿದ್ದೀನಿ.
ಹ್ಞೂ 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 ಜಿನ್ನ ಓಕೆ.
ಒಂದು ಡ್ರೀಮ್ ಥರ, ಡ್ರೀಮ್ ಥರ ನನಗೆ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ನ್ಯೂಡ್ ಹಂಗಾಗ್ತಾರೆ ಅಂತ ಎಲ್ಲ ಕಲಿಯುಗ ಎಂಡಿಂಗ್ ತೋರಿಸಿದೆ
ಹ್ಞೂ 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 ಓ ಏನು ಬ್ರೋ ಅದು
ಅಲ್ವಾ. ಅದ ಗೈಸ್, Keerthana ಲೊಕೇಶನ್ ಅಲ್ಲ ಇವಾಗಿದು ಜಿನ್ ಲೊಕೇಶನ್. Keerthana ಹೋಗ್ಬಿಟ್ಟಿದ್ದಾರೆ. Keerthana ಅಂತ ಹೇಳೋಕ್ಕಿಂತ ಇದು ಜಿನ್ ಅಂತ ಹೇಳಿದ್ರೆ ಜಾಸ್ತಿ ಬೆಟ್ರ್ ಅದು.
ಬೆಸ್ಟು. ಹ್ಞೂ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಇದು
ಏನು ಬ್ರೋ?
ಲೊಕೇಶನು ಡೆಮಾಲಿಷ್ ಮಾಡಬೇಕು ಅಂತ ಇದ್ದಾರೆ ನೋಡು, ಇದೆಲ್ಲ ಮಾಡಿದ್ದಾರೆ.
ಓಕೆ ಓಕೆ. ಹ್ಞೂ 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 ಸೊ ಸೌಂಡ್ ಬರ್ತಿದೆ.
ಡೆಮಾಲಿಷ್ ಮಾಡೋದು ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಗೈಸ್. ನೋಡಿ, ನಾವು ಹೋಗ್ಬೇಕಂದ್ರೆ ಮೇಲೆ ಎಲ್ಲ ಜಂಪ್ ಮಾಡಿ ಹೋಗಬೇಕು.
ಹ್ಞೂ
ಅದು ಈ ಲೊಕೇಶನು ನೋಡು, ಮರಗಳೆಲ್ಲ ಕಟ್ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ.
ಹೌದೌದೌದು.
ಬಟ್ ಯಾಕೆ ನಿಲ್ಲಿಸಿದಾರೋ ಗೊತ್ತಿಲ್ಲ, ಏನೋ ಜಗಳ ಆಗಿ ಈ ಲೊಕೇಶನ್ನ ನಿಲ್ಲಿಸಿದ್ದಾರೆ.
ಬಟ್ ಯಾರೂ ಸೇಫ್ ಇಲ್ಲ ಬಿಡಿ ಇಲ್ಲಿ.
ಹೌದು, ಡೆಮಾಲಿಷ್ ಆಗೋ ಟೈಮ್ಗೆ ಏನೋ ಮಾಡಿ ಯಾಕೆ ನಿಲ್ಲಿಸಿದ್ದಾರೆ?
ಹಾಂ
ಈ ಡೆಮಾಲಿಷ್ ಮಾಡಿಲ್ಲ ಅಂದರೆ ಏನೋ ಆಗಿದೆ.
ಏನೋ ಅದೇ ಬ್ರೋ, ಏನೋ ತಡೀತಿದೆ ಪಕ್ಕ ಬ್ರೋ.
ನನಗೂ ಇವಾಗ ಡೌಟ್ ಬರ್ತಿದೆ.
ಬನ್ನಿ ಬ್ರೋ.
ಇಷ್ಟು ಮಾಡಿ, ಇಷ್ಟು ಡಿಗ್ ಮಾಡಿ ಪ್ರತಿಯೊಂದು ಈ ಮರಗಳೆಲ್ಲ ಕಟ್ ಮಾಡಿ ನೋಡು, ನೋಡು ಎಲ್ಲ ಬಿಸಾಕಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ನೋಡು, ಎಲ್ಲ ಕಟ್ ಮಾಡಿಟ್ಟಿದ್ದಾರೆ.
ಹೌದು.
ಇಲ್ಲಿ ದೊಡ್ಡ ಮರ ಇತ್ತು, ದೊಡ್ಡ ಮರ ಇತ್ತು, ಅದೆಲ್ಲ ಕಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದೆಲ್ಲ ಬೀಳಿದೆ ಕೆಳಗಡೆ.
ಹ್ಞೂ ಹೌದು, ಬಿಲ್ಡಿಂಗ್ ಮಾತ್ರ ಡೆಮಾಲಿಷ್ ಮಾಡಿಲ್ಲ.
ಈ ಮ ಡೆಮಾಲಿಷ್ ಮಾಡಿಲ್ಲ, ಏನೋ ಮಾಡಿದೆ ಅದು ಅಲ್ವಾ?
ಏ ಬ್ರೋ ಬನ್ನಿ ಸ್ವಲ್ಪ, ಯಾಕೋ ನನಗೆ ಅದು ಮಾಡಿದಾಗಲೇ ಸ್ವಲ್ಪ ನರ್ವಸ್ ಆಯಿತು. ಸೊ ಯಾರೇ ಆಗಲಿ ಅಲ್ಲಿ ಹೋದಾಗ ಭಯ ಆಗೇ ಆಗುತ್ತೆ ಗೈಸ್, ಏನು ಮಾಡೋಕ್ಕಾಗಲ್ಲ.
ಹೌದು
ಸಡನ್ನಾಗಿ ಬಂತು ಬ್ರೋ ಅದು, ಸಿಕ್ಕಾಪಟ್ಟೆ ಹೆದ್ರುಕೊಂಡೆ ಅಲ್ಲಿ ಮಾತ್ರ.
ಹೌದು.
ಸೊ ಅಷ್ಟೇ ಗೈಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata bye.